ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ನಿಖಿಲ್ ಕುಮಾರಸ್ವಾಮಿ ಸೋಲ್ ಮೇಲೆ ಸೋಲನ್ನ ಕಾಣ್ತಿದ್ದಾರೆ. ಈ ಸೋಲಿಗೆ ಕಾರಣ ಏನು? ಯಾವ ಯಾವ ಕಾರಣಕ್ಕೋಸ್ಕರ ಈಗ ನಿಖಿಲ್ ಕುಮಾರಸ್ವಾಮಿ ಎಲ್ಲೇ ಹೋಗಿ ನಿಂತರೂ ಕೂಡ ಸೋಲ್ತಾರೆ? ಯಾರು ಇವ್ರನ್ನ ಸೋಲಿಸ್ತಾ ಇದ್ದಾರೆ? ನಿಜವಾಗ್ಲೂ ನಿಖಿಲ್ ಕುಮಾರಸ್ವಾಮಿಗೆ ಅದೃಷ್ಟ ಸರಿ ಇಲ್ವಾ, ಅಥವಾ ಅವ್ರ ಅದೃಷ್ಟ ಕೈ ಕೊಡ್ತಾ ಇದೆಯಾ, ಅಥವಾ ಹಿತಶತ್ರುಗಳ ಕಾಟ ಏನಾದರೂ ಕಾಡ್ತಾ ಇದೆಯಾ? ಜೊತೆಯಲ್ಲೇ ಇದ್ದು ಬ್ಯಾಕ್ ಫೈರ್ ಮಾಡ್ತಕ್ಕಂಥವರ ಸಂಖ್ಯೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜಾಸ್ತಿ ಆಗಿದೆಯಾ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ನಿಖಿಲ್ ಕುಮಾರಸ್ವಾಮಿ ಮೊದಲ ಬಾರಿಗೆ ಚುನಾವಣೆಯನ್ನು ಎದುರಿಸಿದ್ದು ಅಂದ್ರೆ ಮಂಡ್ಯದ MP ಚುನಾವಣೆ. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಆಗ ಅವರ ವಿರುದ್ಧ ಸುಮಲತಾ ಅಂಬರೀಶ್ ಅವರು ಸ್ಪರ್ಧೆಯನ್ನ ಮಾಡ್ತಾರೆ. ಸೊ ಆಗ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡು ಮುಖ್ಯಮಂತ್ರಿ ಆಗಿರ್ತಾರೆ. ಸೊ DK Shivakumar ಕೈ ಹಿಡಿದು ನಾವು ಜೋಡೆತ್ತುಗಳು ಅಂತ ಹೇಳಿಕೆಯನ್ನ ಕೊಡುವ ಮುಖಾಂತರ ಚುನಾವಣೆಗೆ ಎಂಟ್ರಿ ಆಗ್ತಾರೆ. ಕಾಂಗ್ರೆಸ್ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿರ್ತಾರೆ. ಸುಮಲತನಿಗೆ ಭಾರತೀಯ ಜನತಾ ಪಕ್ಷ ಬೆಂಬಲವನ್ನ ಕೊಟ್ಟಿರುತ್ತೆ. ನಿಖಿಲ್ ಕುಮಾರಸ್ವಾಮಿ ಸುಲಭವಾಗಿ ಮಂಡ್ಯದಲ್ಲಿ ಗೆಲ್ತಾರೆ ಅಂತ ಎಲ್ಲ ಹೇಳ್ತಿರ್ತಾರೆ. ಆದ್ರೂ ಕೂಡ ಅಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲಾಗುತ್ತೆ. ಸೊ ಯಾವ ಕಾರಣಕ್ಕೆ ಸೋತರು? ಯಾಕೆಂದ್ರೆ ಕಾಂಗ್ರೆಸ್ ಮೈತ್ರಿ ಇರುತ್ತೆ, ಅಲ್ಲಿ ಬಿಜೆಪಿ ಓಟ್ಗಳಿಲ್ಲ. ಇಡೀ ಮಂಡ್ಯದಲ್ಲಿ ಸಂಪೂರ್ಣವಾಗಿ ಎಷ್ಟು MLAಗಳಿರ್ತಾರೋ ಅಷ್ಟು MLAಗಳು JDS ಶಾಸಕರುಗಳು ಅಲ್ಲಿ ಆಯ್ಕೆ ಆಗಿರ್ತಾರೆ. ಸೊ JDS ಶಾಸಕರುಗಳೇ ಇರ್ತಾರೆ. ಆದರೂ ಕೂಡ ಅಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲಾಗುತ್ತೆ. ನಂತರ ರಾಮನಗರಕ್ಕೆ ಹೋಗ್ತಾರೆ. ರಾಮನಗರದಲ್ಲಿ ಕುಮಾರಸ್ವಾಮಿಯವರ ಕ್ಷೇತ್ರ, ಸ್ವಕ್ಷೇತ್ರ, ಅಲ್ಲಿ ಅವರು ಕುಮಾರಸ್ವಾಮಿ ಅವರು ಅಲ್ಲಿ ಶಾಸಕರಾಗಿರ್ತಾರೆ. ಅನಿತಾ ಕುಮಾರಸ್ವಾಮಿ ಅವರು ಶಾಸಕರಾಗಿರ್ತಾರೆ. ಆದರೂ ಕೂಡ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಅಲ್ಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಸೋಲಾಗುತ್ತೆ. ನಂತರ ಚನ್ನಪಟ್ಟಣಕ್ಕೆ ಬರ್ತಾರೆ. ಚನ್ನಪಟ್ಟಣದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. ಇದು ಗಟ್ಟಿ ಕ್ಷೇತ್ರ. ಕುಮಾರಸ್ವಾಮಿ ಅವರು ಸತತವಾಗಿ 2 ಬಾರಿ ಗೆದ್ದಂಥ ಕ್ಷೇತ್ರ. ಅಲ್ಲಿ ಸಂಪೂರ್ಣವಾಗಿ JDS ಇರ್ತಾ ಇರುತ್ತೆ, ಕುಮಾರಸ್ವಾಮಿ ಇರ್ತಾ ಇರುತ್ತೆ. ಅಲ್ಲೇ ಗೆದ್ದು ಅವ್ರ ತಾತ ಮುಖ್ಯಮಂತ್ರಿ ಆಗಿರ್ತಾರೆ. ಅಂತ ಒಂದು ಕ್ಷೇತ್ರದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಪುನಃ ಸೋಲಾಗುತ್ತೆ. ಸೋಲ್ಗಳ ಮೇಲೆ ಸೋಲು. ಯಾವ ಕಾರಣಕ್ಕೆ ಈ ಸೋಲಾಗುತ್ತೆ? ನಿಖಿಲ್ ಕುಮಾರಸ್ವಾಮಿ ಎಲ್ಲಿ ಎಡವಿದ್ರು? ಯಾವ ಕಾರಣಕ್ಕೆ ಇಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲ್ ಮೇಲೆ ಸೋಲಾಗ್ತಾ ಇದೆ ಅಂದ್ರೆ, ನಿಜವಾಗಿ ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಕಾರಣಕರ್ತರಾದವ್ರು ಯಾರು? ಕುಮಾರಸ್ವಾಮಿನ, ದೇವೇಗೌಡರ, ಕಾಂಗ್ರೆಸ್, ಬಿಜೆಪಿನ? ನಿಜವಾಗ್ಲೂ ಇದನ್ನೊಂದು ರೀತಿ ನಾವು ಹುಡುಕ್ತಾ ಹೊರಟಾಗ ನಿಖಿಲ್ ಕುಮಾರಸ್ವಾಮಿ ಇಲ್ಲಿ ಬಲಿಪಶು ಆಗ್ತಿದ್ದಾರ? ಎಸ್ ವೀಕ್ಷಕರೇ, ಏನಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಗೆ ಸ್ಪರ್ಧಿಸಿದಾಗೆಲ್ಲ ಕುಮಾರಸ್ವಾಮಿ ಅವರು ಮತ್ತೊಂದು ಪಕ್ಷದ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ, ಮತ್ತೊಂದು ಪಕ್ಷದ ಜೊತೆ ಮೈತ್ರಿಯನ್ನ ಮಾಡ್ಕೊಂಡು ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ, ತನ್ನ ಮಗನನ್ನ ಗೆಲ್ಲಿಸ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ ಚುನಾವಣಾ ಕಣಕ್ಕೆ ಇಳಿಸ್ತಾ ಇದ್ದಾರೆ. ಕಳೆದ ಬಾರಿ MP ಚುನಾವಣೆಗೆ ಮಂಡ್ಯದಲ್ಲಿ ಸ್ಪರ್ಧೆಯನ್ನ ಮಾಡಿದಾಗ, ಲೋಕಸಭಾ ಚುನಾವಣೆಗೆ ಸುಮಲತಾ ವಿರುದ್ಧ ಸ್ಪರ್ಧೆಯನ್ನ ಮಾಡಿದಾಗ ಕಾಂಗ್ರೆಸ್ ಜೊತೆ ಮೈತ್ರಿಯನ್ನ ಮಾಡ್ಕೊಂಡಿರ್ತಾರೆ ಕುಮಾರಸ್ವಾಮಿ ಅವರು. ನಂತರ ಅಲ್ಲಿ DK Shivakumar ಜೊತೆಯಲ್ಲೇ ಇರ್ತಾರೆ, ಸಿದ್ದರಾಮಯ್ಯ ಅವ್ರ ಜೊತೆಯಲ್ಲೇ ಇರ್ತಾರೆ. ಜೊತೆಗೆ ಇಡೀ ಕಾಂಗ್ರೆಸ್ ಟೀಮ್ ಏನಿದೆ ಅಲ್ಲಿ ಚಲುವರಾಯಸ್ವಾಮಿ ಸೇರಿದ ಹಾಗೆ ಪ್ರತಿಯೊಬ್ಬ ಕಾಂಗ್ರೆಸ್ ನಾಯಕರುಗಳು, ಪ್ರತಿಯೊಬ್ಬ JDS ನಾಯಕರುಗಳು ಎಲ್ಲರೂ ಕೂಡ ಅವ್ರ ಬೆನ್ನಿಗೆ ನಿಂತಿದ್ರು. ನಿಖಿಲ್ ಕುಮಾರಸ್ವಾಮಿ ಸೋಲಾಗುತ್ತೆ. ಆದ್ರೆ ಅವ್ರ ಬೆನ್ನಿಗೆ ನಿಂತವ್ರು ಏನ್ ಮಾಡಿದ್ರು ಅಂದ್ರೆ ಯಾರು ಬೆನ್ನಿಗೆ ನಿಲ್ಲಿಲ್ಲ, ಬದಲಾಗಿ ಬೆನ್ನಿಂದ ನಿಂತು ಅವರಿಗೆ ಫೈರ್ ಮಾಡಿದ್ರು. ಬೆನ್ನಿಂದ ನಿಂತು ಸುಮಲತನ ಹೆಗಲ ಮೇಲೆ ಬಂದೂಕಿಟ್ಟು ಅವರಿಗೆ ಫೈರ್ ಅನ್ನ ಮಾಡಿದ್ರು. ಸೊ ಈ ನಿಖಿಲ್ ಕುಮಾರಸ್ವಾಮಿಗಾಗ್ಲಿ ಅಥವಾ JDS ನ ವರಿಷ್ಠರಿಗಾಗ್ಲಿ ಯಾವುದು ಗೊತ್ತಾಗ್ಲಿಲ್ಲ. ಆದ್ರೆ ನಿಖಿಲ್ ಕುಮಾರಸ್ವಾಮಿ ಯಾವಾಗ ಸೋಲ್ಕೊಂಡ್ರೋ ಸೊ ಆಗ ಅರ್ಥ ಆಯ್ತು, ಇದು ಹಿತಶತ್ರುಗಳ ಕಾಟ, ಕಾಂಗ್ರೆಸ್ ನಮ್ಮನ್ನ ಹಣಿತಾ ಇದೆ, ಕಾಂಗ್ರೆಸ್ ಅಲ್ಲಿ ನಮ್ಮನ್ನ ಜೊತೆಯಲ್ಲಿದ್ದೇ ಕಾಲೆಳಿತಾ ಇದೆ ಅನ್ನೋ ಒಂದು ಭಾವನೆ ಕುಮಾರಸ್ವಾಮಿ ಅವರಿಗೆ ಮೂಡ್ತು. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾನು ಕಾಂಗ್ರೆಸ್ ಅಲ್ಲಿ ಎಷ್ಟು ದಿವಸ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ನೋ ಅಷ್ಟು ದಿವಸ ಕೂಡ ವಿಷಕಂಠನಾಗಿ ನಾನು ಕೆಲಸವನ್ನ ಮಾಡಿದ್ದೆ ಅಂತ. ವಿಷಕಂಠನಾಗಿದ್ದೆ ನಾನಲ್ಲಿ, ಅವ್ರು ಕೊಟ್ಟಂತ ವಿಷವನ್ನ ನುಂಗಿದ್ದೆ, ವಿಷಕಂಠನಾಗಿದ್ದೆ ಅನ್ನೋ ಮಾತನ್ನ ಕುಮಾರಸ್ವಾಮಿ ಹೇಳ್ತಾರೆ. ನಂತರ ರಾಮನಗರಕ್ಕೆ ಬರ್ತಾರೆ. ರಾಮನಗರಕ್ಕೆ ಬಂದು ತನ್ನ ಮಗನನ್ನ ಈ ಬಾರಿ MLA ಮಾಡಲೇಬೇಕು ಅಂತ ಆ ಕ್ಷೇತ್ರವನ್ನು ಅವರಿಗೆ ಬಿಟ್ಟುಕೊಟ್ಟು ಅವರು ಚನ್ನಪಟ್ಟಣದಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. ಸೊ ಅಲ್ಲಿ ರಾಮನಗರದಲ್ಲಿ ನನ್ನ ಮಗನ ನಾನು ಗೆಲ್ಲಿಸ್ಕೆ ಬರ್ತೀನಿ, ರಾಮನಗರ ನನಗೆ ಸುಲಭದ ಕ್ಷೇತ್ರ, ನಾನು ಬರೀ ನಾಮಿನೇಷನ್ ಫೈಲ್ ಮಾಡಿದ್ರು ಗೆಲ್ಲುವಂಥ ಕ್ಷೇತ್ರ ರಾಮನಗರ ಅಂತ ಕುಮಾರಸ್ವಾಮಿ ಅವರು ತಿಳಿದಿರ್ತಾರೆ. ಆದರೆ ಏಕಶ್ಚಿತ್ ಒಬ್ಬ ಮುಸ್ಲಿಂ ಅಭ್ಯರ್ಥಿಯ ವಿರುದ್ಧ ನಿಖಿಲ್ ಕುಮಾರಸ್ವಾಮಿಗೆ ಹೀನಾಯ ಸೋಲಾಗುತ್ತೆ. ಸೊ ಈ ಸೋಲಿಗೂ ಕಾರಣ ಆಗಿದ್ದು ಕೂಡ ಕಾಂಗ್ರೆಸ್ DK Shivakumar ತಂತ್ರ ಕುತಂತ್ರಗಳು. DK Shivakumar ತಂತ್ರ ಕುತಂತ್ರದ ಮುಂದೆ ಕುಮಾರಸ್ವಾಮಿ ಆಗಲಿ ಅಥವಾ ಬೇರೆ ಇನ್ಯಾವ ಚಾಣಕ್ಯರ ಆಟ ಕೂಡ ಅಲ್ಲಿ ನಡೆಯಲ್ಲ. ನಂತರ ಆ ಚುನಾವಣೆಯಲ್ಲಿ ತನ್ನ ಮಗನನ್ನ ಸೋಲ್ಸಿದ್ದು ಮುಸ್ಲಿಮ್ರೇ ಅನ್ನೋ ಕಾರಣಕ್ಕೆ ಕೋಪದಿಂದ ಹೋಗಿ ಕುಮಾರಸ್ವಾಮಿ ಅವರು ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೋತಾರೆ. ಜೊತೆಗೆ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲ, ನಾನು ಯಾವುದೇ ಒಬ್ಬ ಮುಸ್ಲಿಮನ್ನು ನಂಬಿ ರಾಜಕಾರಣವನ್ನ ಮಾಡ್ತಾ ಇಲ್ಲ, ಅವ್ರ ಅಗತ್ಯನೇ ನನಗಿಲ್ಲ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ಮಾತನಾಡ್ತಾ ಹೋಗ್ತಾರೆ. ಇದು ಕೂಡ ನಿಖಿಲ್ ಕುಮಾರಸ್ವಾಮಿಗೆ ಒಂದು ರೀತಿಯಲ್ಲಿ ಬ್ಯಾಕ್ ಅಲ್ಲಿ ಫೈರ್ ಮಾಡಿದಾಗುತ್ತೆ. ಜೊತೆಗೆ ನಂತರ ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದಾರೆ. ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಈ ಬಾರಿನಾದ್ರೂ ನನ್ನ ಮಗನ ನಿಲ್ಲಿಸಲೇಬೇಕು ಅನ್ನೋ ಕಾರಣಕ್ಕೆ CP Yogeshwar ಅವರಿಗೆ ಟಿಕೆಟ್ ತಪ್ಪಿಸಿ ತನ್ನ ಮಗನಿಗೆ ಟಿಕೆಟ್ ಅನ್ನ ಕೊಡ್ತಾರೆ. ಸೊ CP Yogeshwar ಸಿಡಿದೆದ್ದು ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ ಇಂದ ಸ್ಪರ್ಧೆಯನ್ನ ಮಾಡ್ತಾರೆ. ಈ ಬಾರಿ ಕಾಂಗ್ರೆಸ್ ಅವ್ರ ಜೊತೆ ಇಲ್ಲ, ಕಾಂಗ್ರೆಸ್ ಹಿಂದ್ಗಡೆಯಿಂದ ಫೈರ್ ಮಾಡ್ತಾ ಇಲ್ಲ, ನೇರವಾಗಿ ಫೈರ್ ಮಾಡ್ಲಿಕ್ಕೆ ರೆಡಿಯಾಗಿ ನಿಂತಿದೆ. ಸೊ ಈ ಬಾರಿ ಏನಾಯ್ತು ಹಾಗಾದ್ರೆ ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಬಿಜೆಪಿ ಎಲ್ಲ ನಾಯಕರುಗಳು ಕೂಡ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿ ಬೆನ್ನಿಗೆ ನಿಂತಿದ್ದಾರೆ. ಆದ್ರೂ ಯಾಕೆ ನಿಖಿಲ್ ಕುಮಾರಸ್ವಾಮಿ ಸೋತ್ರು ಅಂತಂದ್ರೆ, ಈಗ ಈ ಬಾರಿ ಕೂಡ ಭಾರತೀಯ ಜನತಾ ಪಕ್ಷದ ನಾಯಕರು ಏನವರ ಜೊತೆಯಲ್ಲಿದ್ದೀವಿ ಅನ್ನೋ ಬಿಂಬಿಸ್ಕೊಂಡ್ರು ಅವರೆಲ್ಲ ಹಿತಶತ್ರುಗಳಾಗಿ ಪರಿವರ್ತನೆ ಆದ್ರು. ಪ್ರತಿಯೊಬ್ಬ ಭಾರತೀಯ ಜನತಾ ಪಕ್ಷದ ಲೀಡರ್ ಇದ್ರು ಎಲ್ಲರೂ ಮುಂದ್ಗಡೆ ಕುಮಾರಸ್ವಾಮಿ ಮತ್ತು ನಿಖಿಲ್ ಕುಮಾರಸ್ವಾಮಿಯನ್ನು ಹೊಗಳ್ತಾನೆ ಇಂಡೈರೆಕ್ಟ್ ಆಗಿ ಅವರು CP ಯೋಗೇಶ್ವರ್ಗೆ ಸಪೋರ್ಟ್ ಮಾಡ್ತಾ ಬಂದ್ರು. ಜೊತೆಗೆ ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಏನಾದ್ರೂ ಗೆದ್ದಿದ್ದೇ ಆದ್ರೆ, ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ ಗೆದ್ದಿದ್ದೇ ಆದ್ರೆ ಕುಮಾರಸ್ವಾಮಿ ಅವರು ನೇರವಾಗಿ ಕರ್ನಾಟಕದ ಮಟ್ಟಿಗೆ ಬಿಜೆಪಿ ಹೈಕಮಾಂಡ್ ಆಗಿ ಪರಿವರ್ತನೆ ಹೊಂದ್ತಾರೆ. ಮತ್ತಿನ್ಯಾವತ್ತು ವಿಜಯೇಂದ್ರ, ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಇವರು ಯಾರು ಕೂಡ ಮುಖ್ಯಮಂತ್ರಿ ಕನಸನ್ನೂ ಕಾಣ್ಲಿಕ್ಕಾಗಲ್ಲ ಬಿಜೆಪಿಯಲ್ಲಿ ಅನ್ನೋ ವಿಚಾರ ಸಂಪೂರ್ಣವಾಗಿ ಮೊದಲೇ ಬಿಜೆಪಿ ನಾಯಕರಿಗೆ ಗೊತ್ತಿತ್ತು. ಜೊತೆಗೆ ಕುಮಾರಸ್ವಾಮಿ ಯಾವಾಗ ಮೈತ್ರಿ ಮಾಡ್ಕೊಂಡ್ರೋ ಅವತ್ತಿಂದ ಹೈಕಮಾಂಡ್, ಬಿಜೆಪಿ ಹೈಕಮಾಂಡ್ ಸಂಪೂರ್ಣ ಅಧಿಕಾರವನ್ನ, ಜವಾಬ್ದಾರಿಯನ್ನ ಕರ್ನಾಟಕದ ಮಟ್ಟಿಗೆ ಕುಮಾರಸ್ವಾಮಿ ಅವ್ರ ಕೈಗಿಟ್ಟಿತ್ತು. ಕುಮಾರಸ್ವಾಮಿಯನ್ನೇ ಕರ್ನಾಟಕದ ಹೈಕಮಾಂಡ್ ಅನ್ನೋ ರೀತಿಯಲ್ಲಿ ಬಿಜೆಪಿ ಹೈಕಮಾಂಡ್ ಬಿಂಬಿಸಿತ್ತು. ಕುಮಾರಸ್ವಾಮಿ ಏನ್ ಹೇಳ್ತಾರೆ ಅವ್ರ ಮಾತನ್ನು ಕೇಳಿ, ಕುಮಾರಸ್ವಾಮಿ ಹೇಳ್ದಂಗೆ ನೀವು ನಡ್ಕೊಳ್ಳಿ ಅನ್ನೋ ಮಾತುಗಳನ್ನ ಬಿಜೆಪಿ ಹೈಕಮಾಂಡ್ ಹೇಳ್ತಾ ಬಂದಿತ್ತು. ಯಾರಿಗಾದ್ರೂ ಬಿಜೆಪಿಯಲ್ಲಿ ಅಧಿಕಾರ ಬೇಕು ಅಂದ್ರೆ ಅವರು ಬಿಜೆಪಿ ಹೈಕಮಾಂಡ್ಗೆ ಮನೆಗೆ ಹೋಗ್ಬೇಕಾಗಿರ್ಲಿಲ್ಲ, ಯಡಿಯೂರಪ್ಪನ ಮನೆಗೆ ಹೋಗ್ಬೇಕಾಗಿರ್ಲಿಲ್ಲ, ಅಶೋಕ್ ಮನೆಗೆ ಹೋಗ್ಬೇಕಾಗಿರ್ಲಿಲ್ಲ, ಬದಲಾಗಿ ಕುಮಾರಸ್ವಾಮಿ ಮನೆಗೆ ಬರಬೇಕಾಗಿತ್ತು. ಸೊ ಇದನ್ನೆಲ್ಲ ಅರ್ತಿದ್ದಂಥ ಬಿಜೆಪಿ ನಾಯಕ ಅಶ್ವಥ್ ನಾರಾಯಣ್ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ವಿಜಯೇಂದ್ರ ಇರ್ಬೋದು, ಇವರೆಲ್ಲರೂ ಒಟ್ಟಾಗಿ ನಿಖಿಲ್ ಕುಮಾರಸ್ವಾಮಿಯನ್ನು ಸೋಲಿಸುವಲ್ಲಿ ನಿಜವಾಗ್ಲೂ ಸಫಲರಾಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಇಂಡೈರೆಕ್ಟ್ ಆಗಿ ಇವರೆಲ್ಲರೂ ಕೂಡ ಕಾರಣರಾಗಿದ್ದಾರೆ ಅಂದ್ರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ನಿಖಿಲ್ ಕುಮಾರಸ್ವಾಮಿ ಸೋಲು ಒಂದು ರೀತಿ ಜೆಡಿಎಸ್ಗೆ ಏನು ಮಾಡದೇ ಇರುವಂಥ ಸ್ಥಿತಿ, ಸೂತಕದ ಛಾಯೆ ಇಡೀ ಜೆಡಿಎಸ್ ಫ್ಯಾಮಿಲಿ ಒಳಗಡೆ ಇವತ್ತು ಒಂದು ಸೂತಕದ ಛಾಯೆ ಆವರಿಸಿದೆ. ಕಾರಣ ಏನಂದ್ರೆ, ಯಾವ ಶಾಸಕ ಯಾವಾಗ ಓಡೋಗ್ತಾನೋ ಗೊತ್ತಿಲ್ಲ, ಯಾವ ಶಾಸಕ ಯಾವ ಪಕ್ಷ ಬಿಟ್ಟು ಹೋಗ್ತಾನೋ ಗೊತ್ತಿಲ್ಲ. ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಜೆಡಿಎಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆಯಾ ಅನ್ನೋ ಸ್ಥಿತಿಗೆ ಬಂದಿತ್ತಿದೆ. ಇದನ್ನೆಲ್ಲ ಹಿಡಿದು ಬಿಜೆಪಿಯವ್ರಿಗೆ ಮಾಡಿದ್ರು, ನಿಮ್ಮ ಸ್ಟೇಟ್ ನಾಯಕರಿಗೆ ಮಾಡಿದ್ರು ಅಂತೇಳಿ ಕಿತ್ತಾಡ್ಕೊಂಡು ಅಲ್ಲಿ ಬಿಜೆಪಿಯಿಂದ ಹೊರಗಡೆ ಬರೋಣ ಅಂತಂದ್ರೆ ಇರೋ ಅಧಿಕಾರನು ಕೈ ಬಿಡ್ಲಿಕ್ಕೆ ಕುಮಾರಸ್ವಾಮಿ ರೆಡಿ ಇಲ್ಲ, ಅಧಿಕಾರ ಹೋಗುತ್ತೆ. ಜೊತೆಗೆ ಈಗ ಸದ್ಯದ ಪರಿಸ್ಥಿತಿಗೆ ಜೆಡಿಎಸ್ಗೆ ಅಧಿಕಾರ ಅತ್ಯಂತ ತುರ್ತಾಗಿ ಅಗತ್ಯ ಇದೆ. ಸೊ ಹಾಗಾಗಿ ಈ ಎಲ್ಲ ವಿಷಯವನ್ನು ನುಂಗಿ ಮತ್ತೊಮ್ಮೆ ವಿಷಕಂಠನಾಗಿ ಉಳ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಕುಮಾರಸ್ವಾಮಿ. ಸೊ ನಿಖಿಲ್ ಕುಮಾರಸ್ವಾಮಿಯ ಇಂತಹ ಸ್ಥಿತಿಗೆ ಕಾರಣ ಯಾರು? ಕುಮಾರಸ್ವಾಮಿ ಅವರ ಅಥವಾ ಕಾಂಗ್ರೆಸ್ ಅಥವಾ ಬಿಜೆಪಿನ? ಯಾವ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿಗೆ ಈ ರೀತಿ ಯಾಟ್ರಿಕ್ ಸೋಲಾಯಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.